ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಪಡುವಕೋಟೆ ಕಾವಲ್ ಸರ್ವೆ ನಂಬರ್ 1ರಲ್ಲಿ ಪಡುವಕೋಟೆ ಕಾವಲ್ ವ್ಯಾಪ್ತಿಗೆ ಬಂಧಿಸಿದ ಜಾಗದಲ್ಲಿ ಗ್ರಾಮ ಠಾಣಾ ಜಾಗ ಅಂತ ಮೀಸಲಿಟ್ಟ ಜಮೀನಿಗೆ ಬೋವಿ ಕಾಲೋನಿ ನಿವಾಸಿಯಾದ ವೆಂಕಟರತ್ನ ಎಂಬ ವ್ಯಕ್ತಿಗೆ ಸಾಗುವಳು ನೀಡುತ್ತಿರುವ ಅಧಿಕಾರಿಗಳು ಹಾಗೂ ದರಖಾಸ್ತು ಕಮಿಟಿ ವಿರುದ್ಧ ಹುಣಸೂರು ಉಪವಿಭಾಗಾಧಿಕಾರಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಕೈಗೊಂಡ ಸಂದರ್ಭದಲ್ಲಿ ಮಾತನಾಡಿದ ಉಪವಿಭಾಗಾಧಿಕಾರಿಗಳು ಧರಣಿ ಕೈಬಿಡುವಂತೆ ಆಗ್ರಹಿಸಿ ದಿನಾಂಕ 19/2/2026ರಂದು ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡ್ತೇನೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಅಧ್ಯಕ್ಷರು ಅರಳಾಪುರ ಮಂಜೇಗೌಡರು ಹಾಗೂ ಯುವ ಘಟಕ ರಾಜ್ಯ ಅಧ್ಯಕ್ಷರಾದ ವಿನೋದ್ ಕುಮಾರ್ ಗೌಡ, ಮೈಸೂರು ಜಿಲ್ಲೆಯ ಅಧ್ಯಕ್ಷರಾದ ಕೃಷ್ಣೇಗೌಡರು, ಹುಣಸೂರು ತಾಲೂಕಿನ ಅಧ್ಯಕ್ಷರು ಮೊದಲೊಂದು ಮಹೇಶ್, ಪಿರಿಯಾಪಟ್ಟಣ ತಾಲೂಕಿನ ಅಧ್ಯಕ್ಷರು ಚಪ್ಪರದಲ್ಲಿ ಅಜಿತ್ ಹಾಗೂ ರೈತ ಸಂಘದ ಹಲವು ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ಪ್ರತಿಭಟನೆ ನಡೆಸಲಾಯಿತು.
ಇವತ್ತೇನು ಅವ್ಯವಹಾರಗಳಾಗ್ತಾ ಇದೆ ತಾಲೂಕು ಕಚೇರಿಗಳಲ್ಲಿ ಅನ್ನೋದು ಇವತ್ತು ಬೆಳಕಿಗೆ ಬಂದಿದೆ. ಏನು 500 ಎಕರೆ ಗ್ರೀನ್ ಗ್ರೀನ್ 1/3 ಎವರ್ ಗ್ರೀನ್ ಅನ್ನೋರ್ಗೆ 500 ಎಕರೆಯನ್ನ ಲೀಸ್ ಕೊಟ್ಟಿರ್ತಾರೆ. ಲೀಸ್ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, ಬಾಡಿಗೆಗೆ ಅಂತ. ಬಾಡಿಗೆಗೆ 30 ವರ್ಷ ಕೊಟ್ಟಿರ್ತಾರೆ. ಆ 30 ವರ್ಷ ಮುಗಿದ ನಂತರ ಅದು ಸರ್ಕಾರಕ್ಕೆ ಸೇರ್ಕೊಳ್ತದೆ. ಸರ್ಕಾರಕ್ಕೆ ಸೇರ್ಕೊಂಡ್ಮೇಲೆ ಅದರಲ್ಲಿ 300 ಚಿಲ್ಲರೆ ಎಕರೆಯನ್ನ ಯಾರು ಫಾರಂ ನಂಬರ್ 50, 53 ಹಾಕಿದ್ರು, ಅದರಲ್ಲಿ 300 ಚಿಲ್ಲರೆ ಎಕರೆನ ರೈತರು ಕೊಟ್ಟಿದ್ದಾರೆ. ಉಳಿಕೆ ಇನ್ನ 134 ಎಕರೆ ಇರ್ತದೆ. 34 ಎಕರೆಯಲ್ಲಿ 4 ಎಕರೆನ ಪಂಚಾಯತಿಗೆ ಬಿಡ್ತದೆ. ಏನಕ್ಕೆ ಬಿಡ್ತದೆ ಪಂಚಾಯತಿಗೆ? ಪಂಚಾಯತಿಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ, ಆ ಸುತ್ತಮುತ್ತ ಗ್ರಾಮಗಳಿಗೆ ಒಂದು ಆಸ್ಪತ್ರೆಗಾಗಿ, ಇಲ್ಲ ಒಂದೇನೋ ಒಂದು ದೇವಸ್ಥಾನ, ಒಂದು ಪ್ರಾರ್ಥನಾ ಮಂದಿರನೋ ಭಜನಾ ಮಂದಿರಕ್ಕೋ ಒಂದ್ ಸ್ವಲ್ಪ ಜಾಗವನ್ನ, ಮತ್ತೆ ಆ ಗ್ರಾಮದಲ್ಲಿ ಇರ್ತಕ್ಕಂಥ ಯಾರು ಇವತ್ತು ವಾಸಕ್ಕೆ ಇವತ್ತು ಜಮೀನಿಲ್ಲ, ಮನೆಗಳಲ್ಲಿ 4 ಜನ ಅಣ್ಣ ತಮ್ಮಂದ್ರಿದ್ದು ಅಂದ್ರೆ 4 ಭಾಗ ಮಾಡ್ಕೊಂಡ್ರೆ ಒಬ್ಬೊಬ್ರಿಗೂ ಒಂದೊಂದು ಕೋಣೆ ಬರ್ತದೆ.
ಒಂದ್ ಕೋಣೆ ಬರ್ತದೆ, ಕೋಣೆ ಒಂದು 10ಕ್ಕೆ 10, 10ಕ್ಕೆ 15, ಆ ರೀತಿ ಇವತ್ತು ನಮ್ಮ ಹಳ್ಳಿಗಳಲ್ಲಿ ಬಂದಿದೆ. ನೀವು ಆ ಪಂಚಾಯತಿ ಜಾಗನ ಹೋಗಿ ಒಂದು ವ್ಯಕ್ತಿಗೆ ಅದನ್ನ ಗ್ರಾಂಟ್ ಮಾಡ್ತೀರ ಅಂತಂದ್ರೆ ಪಂಚಾಯತಿ ಜನ, ಆ ಹಳ್ಳಿ ಜನ ಕಳಕ್ಕೆ ಅವಕಾಶ ಬೇಕೋ ಇಲ್ಲ ಸ್ವಾಮಿ? ಬೇಕಾ ಇಲ್ವಾ? ಆ ಒಂದು ಜನಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಜಾಗನ ನೀವು ಯಾರೋ ಒಬ್ಬ ಬಂದಿದ್ದಾನೆ ಅಂತೇಳಿ ಯಾರೋ ಒಂದು ಇನ್ಫ್ಲೂಯೆನ್ಸ್ ಅಲ್ಲಿ ಅವ್ರಿಗೆ ಇದು ಕಟ್ಸ್ಕೊಂಡು, ಕಿಮ್ಮತ್ ಕಟ್ಸ್ಕೊಂಡು ಸಾಗುವಳಿ ಚೀಟಿ ಕೊಟ್ಟಿದ್ದೀರಿ. ಹೆಂಗ್ ಕೊಟ್ಟಿದ್ದೀರಿ ನೀವು? ರೆಕಾರ್ಡ್ಸ್ ನಲ್ಲಿ ಇದೆ, ನಿಮ್ಮ ರೆಕಾರ್ಡ್ಸ್ ನಲ್ಲಿ 4 ಎಕರೆ ಪಂಚಾಯತಿಗೆ ಅಂತ. ಅಂತೋದ್ರನ್ನ ನೀವು ಮಾಡಿದ್ರಿಂದ ಈ ಕೂಡಲೇ ಅವನ್ನೆಲ್ಲ ವಜಾ ಮಾಡಬೇಕು. ಏನು 500 ಎಕರೆ ಏನಿತ್ತು ಗ್ರೀನ್ ಕಂಪನಿ ಒಂದೇನು ತಗೊಂಡಿತ್ತು ಲೀಸ್ಗೆ, ಆ ಏನ್ 500 ಎಕರೆಯಲ್ಲಿ ಏನು ಉಳಿಕೆ ಏನಿದೆ ಅದನ್ನ ಓವರ್ಲ್ಯಾಪ್ ಮಾಡೋದು ನೀವೆಲ್ಲ ಪ್ರಚಂಡರು, ನೀವೆಲ್ಲ ಭಾರಿ ವೇದಾಂತಿಗಳು. ರೈತರನ್ನ ಒಬ್ಬನೊಬ್ಬನ್ನ ಅಕ್ಕಪಕ್ಕ ಒಬ್ಬನಿಗೊಬ್ಬ ಜಗಳ ತಂದಿಡೋದ್ರಲ್ಲಿ ಭಾರಿ ನಿಶುಂಬ್ರು ನೀವೆಲ್ಲ, ಭಾರಿ ನಿಶುಂಬ್ರು. ಅದಾಕೋರ್ ಏನಿದೆ, ಯಾರು ಎಷ್ಟಕ್ಕೆ ಹಾಕಿದಾನೆ ಅರ್ಜಿ, 50 ಫಾರಂ ನಂಬರ್ 50, 53 ಯಾರು ಹಾಕಿದಾನೆ, ಕ್ರಮೇಣವಾಗಿ ಅದಾದ್ಮೇಲೆ 57 ಕಾಲ್ಫಾರ್ ಮಾಡಿದೀವಿ. 57 ಹಾಕಿರೋರು ಇವತ್ತು 134 ಎಕರೆ ಏನಿದೆ ಮೀಸಲಾತಿ ಇಟ್ಟಿದ್ದೀವಿ, 4 ಎಕರೆ ಪಂಚಾಯತಿ ಬಿಟ್ಟು ಅದನ್ನ ಸಂಪೂರ್ಣವಾಗಿ ಒಂದು ಕ್ಯಾಲ್ಕುಲೇಷನ್ ತಗೊಂಡು ಒಬ್ಬ ರೈತನಿಗೂ ಮೋಸ ಆಗ್ದಂಗೆ, ಒಬ್ಬ ರೈತನಿಗೂ ಮೋಸ ಆಗ್ದಂಗೆ ಸಮಾನವಾಗಿ ಹಾಕಿರ್ಬೋದು. 20 ಗುಂಟೆ ಹಾಕಿರೋ ಒಂದು ಅರ್ಧ ಗುಂಟೆ ಕಮ್ಮಿ ಮಾಡಿದ್ರೆ ನನ್ನ ರೈತ ಏನ್ ಗಲಾಟೆ ಮಾಡಲ್ಲ. ಎಲ್ಲ ಸಮಾನವಾಗಿ ಹಂಚ್ಕೊಂಡ್ ತಿನ್ನಂತ ನಾವೆಲ್ಲ ರೈತರು. ಅಂತವ್ರನ್ನ ನೀವು ಹೊಡೆದಾಡಕ್ ಬಿಡ್ತೀರಿ, ಅವ್ರನ್ನ ಅಕ್ಕಪಕ್ಕ ಇರೋರ್ನ ಕಚ್ಚಾಡಕ್ ಬಿಡ್ತೀರಿ ನೀವು. ಅವನ್ನೆಲ್ಲ ನಿಮ್ ಭ್ರಮೆ. ನಾವು ರೈತರಿಗೆ ಯಾವತ್ತು ಕಚ್ಚಾಡೋದ್ ಗಿಚ್ಚಾಡೋದೇನಿಲ್ಲ. ನಾವೇನಾದ್ರೂ ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಅಕ್ಕ ತಂಗಿದ್ದೀರ, ನಮ್ಮ ಒಂದು ತೀರ್ಮಾನ ತಗೊಂಡ್ರಿ ಅಂತಂದ್ರೆ ನೀವು ಆಫೀಸ್ ಒಳಗ್ ಹೋಗಕ್ಕಾಗಲ್ಲ, ನೀವು ಮನೆಗೆ ಹೋಗಕ್ಕೂ ಆಗಲ್ಲ. ಕಟ್ಟಾಕ್ತೀವಿ, ಕಂಬ ಕಟ್ಟಾಕ್ತೀವಿ. ಮಾಡೋದನ್ನ ಕೆಲಸನ ಪ್ರಾಮಾಣಿಕವಾಗಿ ಮಾಡಿ. ಇತ್ತೀಚೆಗೆ ನಾವು ನೋಡ್ತಾನೆ ಇದೀವಿ, ಏನಿವತ್ತು ಲೋಕಾಯುಕ್ತರು ರೈಡ್ ಮಾಡ್ತಾರೆ, IT ಅಧಿಕಾರಿಗಳು ಇನ್ನೊಂದೆಲ್ಲೋ ಒಂದ್ ಕಡೆ ಏನೋ ಒಂದು ಅನಾಹುತಗಳು ಮಾಡ್ತಾರೆ. ಇವತ್ತು ನಾವು ಸಾಕಾಗೋಗಿದೆ ಇವನ್ನೆಲ್ಲ ನೋಡಿ ನೋಡಿ. ಇನ್ ಮುಂದೆ ಆದ್ರೂ ಇಂಥವನ್ನೆಲ್ಲ ನೋಡ್ಕೊಂತ ಇದ್ರೆ ನಮಗೂ ಎಲ್ಲಿ ಕಳಂಕ ಬರ್ತದಪ್ಪ, ಇದೊಂದು ಅವಮಾನ. ಯಾಕಂದ್ರೆ ನಾನು ಎಲ್ಲಾ ಅಧಿಕಾರಿಗಳನ್ನ ಯಾರು ಭ್ರಷ್ಟರು ಅಂತ ಹೇಳೋದು, ಯಾವರೋ ಒಬ್ಬ ನೂರಲ್ಲೊಬ್ಬ ಇರ್ತಾನೆ, ನೂರಲ್ಲೊಬ್ಬ, ಇನ್ ಮಿಕ್ನಾದವರೆಲ್ಲ ಪ್ರಾಮಾಣಿಕರೇ. ಯಾಕೆಂದ್ರೆ ಇವತ್ತು ಅನ್ನ ಬೇಯಿಸ್ಬೇಕಾದ್ರೆ ಅನ್ನ ಪಾತ್ರೆ ಇಡ್ತೀವಿ, ಸೌದೆ ಇಡ್ತೀವಿ, ಉಪ್ಪು ಹಾಕಿ ಅದನ್ನ ನೀರ್ ಹಾಕಿ ಕುದ್ಸಕ್ ಇಡ್ತೀವಿ. ಕುದ್ಸಕ್ ಇಟ್ಟ ಮೇಲೆ ಒಂದ್ ಮಟ್ಟಕ್ಕೆ ಬೇಯಕ್ ಬರ್ತದದು.
ಆ ಬೇಯಕ್ ಬಂದಾಗ ಒಂದು ಅನ್ನನ ತಗೊಂಡು ನಾವು ನೋಡಿದಾಗ ಅನ್ನ ಬೆಂದಿದ್ಯೋ ಇಲ್ಲೋ ಅಂತ ಗೊತ್ತಾಗುತ್ತೆ.
AC memorandum ಕೊಟ್ಟು ನಾವು ಇವತ್ತು ಬರ್ತೀವಿ ಅಂತ ಹೇಳಿದ್ರಿ. DSPಗೆ ನಾವು ಮೆಮೊರಂಡಮ್ ಕೊಡ್ಬೇಕಂತ. ಈಗ ನಾವು ಕೊಡ್ಬೇಕು. AC ರೈತರು ಬರ್ತಾರೆ ಅಂತ ಕದ್ದೋಗಿರಿ ಅಂದ್ರೆ ಕಂಪ್ಲೇಂಟ್ ಏನಂತ ಕೊಡ್ಬೇಕ್ರಪ್ಪ ನೀವು? AC ರೈತರು ಬರ್ತಂತ ಕಳೆದು ಹೋಗಿದ್ದಾರೆ, ಕದ್ದು ಹೋಗಿದ್ದಾರೆ ಅಂತ ನೀವು ಹೇಳ್ಬೇಕಲ್ಲ, ಹೇಳ್ಬೇಕಲ್ಲಪ್ಪ. ಏನ್ ಭಾಷಣ ಬರ್ತದೋ ಬರ್ತದೆ, ಎಲ್ಲ ಮಾಡಿದ್ದು ಮಾಡಿದ್ದು. ರೈತರು ಬರ್ತಾರೆ, ರೈತರು ಕದ್ದೋಗ್ಯಾರ ಅಂದ್ರೆ ಏನ್ ಮಾಡ್ಬೇಕು ಸ್ವಾಮಿ? DC ಕೊಡ್ಬೇಕು. ರೈತರು ಬರ್ತಾರೆ ಅಂತ AC ಕದ್ದು ಹೋಗಿದ್ದಾರೆ, ಹುಡಿ ಕೊಡಿ ತಕ್ಷಣಕ್ಕೆ ಅಂತ ಹೇಳ್ಬೇಕಲ್ಲಪ್ಪ. ಈ ರೈಸ್ ಎಲ್ಲನೂ ಮಾತಾಡಿ 5ನೇ ತಾರೀಕು ಬರ್ತೀವಿ ನಾವು ಅಂತ ಹೇಳಿ ಈ ಕರಡು ಹೋದಂಗೆ ಹೋಗಿದ್ದಾರೆ ಅಂತಂದ್ರೆ DCಗೆ SP ಕೇಳಬೇಕು, ಹುಣಸೂರು AC ಕದ್ದು ಹೋಗಿದ್ದಾರೆ, ಅವ್ರನ್ನ ಹುಡುಕೊಡ್ರಿ ಅಂತ ನಾವು ಕಂಪ್ಲೇಂಟ್ DCಗೆ ಮಾಡ್ಬೇಕು. ಮಾಡ್ಬೇಕಾ ಬೇಡವಪ್ಪ? ಮಾಡ್ಬೇಕಾನೆ. ಇವತ್ತು ಇಡೀ ರಾಜ್ಯದಲ್ಲಿ ಭ್ರಷ್ಟಾಧಿಕಾರಿಗಳ ಜಾಸ್ತಿ ಆಗ್ತದೆ, ನೋಡ್ತಾ ಇರ್ಬೋದು ಈಗೆಲ್ಲ. ಲೋಕಾಯುಕ್ತರಿಗೆ ಅವನ 4 ಲಕ್ಷ, 10 ಲಕ್ಷ, 5 ಲಕ್ಷ. ಈಗಾಗಲೇ ಯಲಂಕದಲ್ಲಿ ತಹಸೀಲ್ದಾರು ಮತ್ತೆ RI ಸೇರ್ತಾರೆ, ಈಗಾಗಲೇ ಪರಪ್ಪನ ಜೈಲಿಗೆ ಕಳ್ಸಾಯ್ತು. ತಪ್ಪು ಮಾಡಿದವರಿಗೆ ನಾವು ಕಳಿಸ್ಬೇಕಲ್ಲ, ಕಳಿಸ್ಬೇಕು ತಾನೆ. ಸೀರಿಯಸ್ ಆಗಿ ತಗೊಳ್ಳೋಣ. ಆಯ್ತು, ಇಲ್ಲಿವರೆಗೂ ಮಾತಾಡಿದ್ವಿ. ಎಷ್ಟು ಜನಕ್ಕೆ ನೀನು ಮಂಜೂರು ಮಾಡಿದೀಯಾ, ಮತ್ತೆ ಮಂಜೂರು ಚಾಟಿದ್ಯಾ ಅಂತ ಗೊತ್ತಾಗುತ್ತೆ. ಈಗಾಗಲೇ 7,000 ಜನಕ್ಕೆ ಈಗಾಗಲೇ ಮಂಜೂರು ಕೊಟ್ಟಿದ್ದೀಯ ಅಂತ, ಇನ್ನೆಷ್ಟು ಜನ ಒಳಗೆ ಕೊಟ್ಟಿದ್ದೀಯ ಗೊತ್ತಿಲ್ಲ. ಪ್ರಾಮಾಣಿಕ ಏಸಾಗಿದ್ದು ಇವತ್ತು ರೈತರಿಗೆ ಬರ್ತಾವ್ರೆ, ಗಟ್ಟಿಯಾಗಿ ಇವತ್ತು ಮಾತಾಡೋಣ, ವಿಚಾರ ಕೊಡೋಣ, ದಾಖಲೆ ಕೊಡೋಣ ಅಂತ ಇವತ್ತು ಏಸ್ ಇರ್ಬೇಕಾಯ್ತು. ಇರ್ಬೇಕಲ್ಲಪ್ಪ, ಇರ್ಬೇಕಾನೆ. ಮನೆಯಿಂದೊಳಗೆ ಇನ್ನು ಎಷ್ಟು ಜನಕ್ಕೆ 50,000, ಲಕ್ಷ, 1.5 ಲಕ್ಷ ಇಸ್ಕೊಂಡು ನೀನು ಮಾಡಿರೋದಕ್ಕೆ ಇವತ್ತು ಕದ್ದೋಗಿದೆ ಅಂತ ನಮ್ಗೆಲ್ಲ ಅನ್ಸುತ್ತೆ, ಅನ್ಸುತ್ತಲ್ಲಪ್ಪ. ಗಟ್ಟಿಯಾಗಿ ಚಳವಳಿ ನಿರ್ಣಯ ತಗೋಬೇಕು ನೀವು. ಹೇಳ್ತೀನಿ ನಮ್ಮ ಪೊಲೀಸರಿಗೆ, ನಾವು ನಿಮ್ಗೆಲ್ಲ ಲೆಟರ್ ಕೊಟ್ಟು ಚಳವಳಿ ಮಾಡ್ತೀವಿ ಅಂತಲ್ಲ, ನಿಜ ಬರ್ತೀವಿ. ಏಸಿನ ನಮ್ಮನ್ನು ಕರೆದು ಏಸಿನೇ ಕದ್ದೋಗ್ಯಾರ ಅಂದ್ರೆ ಏನಂತ ಕಂಪ್ಲೇಂಟ್ ಕೊಡ್ಬೇಕು ಸಾಹೇಬ್ರೆ? ನಾವು ಏಸಿ ಮನೆ ಕೊಡಂತ ಕಂಪ್ಲೇಂಟ್ ಕೊಡ್ಬೇಕಲ್ಲ. ಯಾಕೆ ಹೋದ್ರೆ ಅವ್ರು ಇವತ್ತು ನಾವು ಬರ್ತೀವಿ ಅಂತ ಗೊತ್ತಾದ್ಮೇಲೆ ಎಷ್ಟು ಜನ ರೈತರಿಗೆ ಮಂಜೂರು ಮಾಡಿದ್ಯಾ, ಎಷ್ಟು ಜನಕ್ಕೆ ನೀನು ಪಾಣಿ ಕೊಟ್ಟಿದ್ಯಾ, ಎಷ್ಟು ಜನಕ್ಕೆ ಅರ್ಜಿನ ಹಾಕಿದ್ಯಾ? ನೀನ್ ಕೊಡ್ತೀಯ ನಮಗೆಲ್ಲ ಡೈಲಿ ವಾರಕ್ಕೊಂದ್ಸಲ ಹೋಗಿ ಹಿಟ್ಟಿನ ಚೀಟಿ ಕೊಟ್ಟಂಗೆ ಕೊಡ್ತಾ ಇರೋದು ಬರ್ತೀಯ, ಕೇಳಪ್ಪ, ಕೊಡ್ತಾ ಇರೋದು ಬರ್ತಾ ಇರೋದು. ನೀನು ಕೊಡ್ಬೇಕು ಅಂದ್ರು ನಮ್ಗೆ ಲೆಟರ್ ಕೊಡ್ಬೇಕು ಅಂದ್ರು ಯಾವ ಮಾನದಂಡ ಕೊಡ್ತೀಯಪ್ಪ? ಏನಂತ ಬರೀತೀವಿ ಒಬ್ಬ ಏಸಾಗಿದ್ರು? ಕಾನೂನು ಬದ್ದಾಗಿ ನಾವು ನಿಮ್ಗೆ ಎಲ್ಲ ವಿಚಾರವನ್ನು ಕೊಡ್ತೀವಿ, ಎಷ್ಟು ಜನಕ್ಕೆ ಮಂಜೂರಾಗಿದೆ, ಇನ್ನೆಷ್ಟು ಬಾಕಿ ಉಳಿದಿದೆ, ಇನ್ನೆಷ್ಟು ಜನಕ್ಕೆ ಕೊಡ್ಬೇಕು ಅಂತ ಕೊಡ್ಬೇಕು. ನೀನು ಒಂದ್ ಲೆಟರ್ ಕೊಡ್ತೀಯ ಅಂದ್ರೆ ನಾವು ಪರಿಗಣಿಸ್ತೀವಿ, ಇಸ್ಕತ್ತೀವಿ. ಏನ್ ಇಸ್ಕತಿ? ಯಾಕೆ ಇಸ್ಕತಿ? ಓ, ಇನ್ನೂ ರೈತರನ್ನ ಬೀದಿ ತಂದ್ಬಿಡೋಣ, ಇನ್ನೂ ರೈತರನ್ನ ದಿವಾಳಿ ಮಾಡ್ಬಿಡೋಣ ಹಂಗಂತಾರೆ. ಇಸ್ಕತಿನಪ್ಪ? ಇಸ್ಕತಿ? ರೈತರಿಗೂ ಮಾನ ಮರ್ಯಾದೆ ರಾಜ್ಯದಲ್ಲಿ. ನಾವೇನು ಸರ್ಕಾರಿ ಅಧಿಕಾರಿಗಳ ಹತ್ರ ಈ ರೈತರು ಭಿಕ್ಷೆ ಬೇಡಕ್ ಬಂದಿಲ್ಲಪ್ಪ. ನಿನ್ನ ಹತ್ರ ಭಿಕ್ಷೆ ಹಾಕ್ಬಿಟ್ಟು ಭಿಕ್ಷೆ ಕೊಡಪ್ಪ ಅಂತ ನಮ್ಮ ಹತ್ರ ಬಂದಿಲ್ಲ. ರಾಜ್ಯ ಬದುಕು ಈಗಾಗಲೇ ನಾವು ಪ್ರತಿಯೊಂದು ಜನಕ್ಕೂ ಭಿಕ್ಷೆ ಈಗಾಗಲೇ ರಾಜ್ಯ ಜನ ಕೊಡ್ತಾವೆ. ಆ ಋಣ ತೀರ್ಸಕ್ಕೆ ನಿಮ್ಗೆ ಹೇಗೆ ತೆಲ್ಲ ಅಂದ್ರೆ ತಕ್ಷಣಕ್ಕೆ ನೀನು ಏಸು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಪ್ಪ. ನೀನು ನಿನ್ ಕೈ ಕೆಲಸ ಮಾಡೋಕ್ಕಾಗಲ್ಲ. ಏನಕ್ಕೆ ಹೋಗಿ ಕೂತಿದ್ಯಪ್ಪ ಸೀಟಲ್ಲಿ? ನಮಗೂ ಕಾನೂನು ಗೊತ್ತಿದೆ. ಕಾನೂನು ಕೈ ತಳಗಿಂತ ಮುಂಚೆ ಗೌರವ ಇತ್ತು ಅಂದ್ರೆ ತಕ್ಷಣಕ್ಕೆ ಏಸು ಬಂದ ಚಳವಳಿಗೆ ನೀನೇನೇನು ಮಾಡಿದೀಯಾ ಅದೆಲ್ಲ ನೀನು ಹೇಳ್ಬೇಕು, ಅದೆಲ್ಲ ಕೊಡ್ಬೇಕು ನೀನು. ಇನ್ನು ಸ್ವಲ್ಪ ಅವಕಾಶ ಕೊಡ್ತೀವಿ. ಸಂಬಂಧಪಟ್ಟವ್ರು ಬರ್ಲಿಲ್ಲ ಅಂದ್ರೆ ಇಡೀ ರಾಜ್ಯದ ಜನ ನೋಡ್ಬೇಕು, ಮೈಸೂರು ಜಿಲ್ಲೆ DC ನೋಡ್ಬೇಕು, ಎಂತೆಂತ ಎಸಿಗಳು ನಿಮ್ ನಿಮ್ ತಾಲೂಕಲ್ಲಿ ಇದ್ದಾರಪ್ಪ ಅಂತ ಗೊತ್ತಾಗಬೇಕು. ಗೊತ್ತಾಗಬೇಕಲ್ಲೇನಪ್ಪ? ಗೊತ್ತಾಗತ್ತೇನೆ? ನಾವು ನಮ್ಮ ಹಕ್ಕನ್ನ ಕೇಳಕ್ಕೆ ನೀನೇ ಕೊಟ್ಟ ಡೇಟ್ 5ನೇ ತಾರೀಕು ಬನ್ನಿ ಅಂತ ನಾವು ಭಾರಿ ಗೌರವದಿಂದ ಬೇಡಪ್ಪ, ಸಾಂಕೇತಿಕವಾಗಿ ನಮ್ಮ ರೈತರು ಬಂದು ನಿಮ್ಗೆ ಕೇಳ್ತೀವಿ ಅಂತಂದ್ರೆ, ನೀನ್ ಇಲ್ಲಿಂದ ಯಾವ್ದೋ ನಪ ಹಾಕೊಂಡು ಹೋಗಿದ್ದೀಯ ಅಂದ್ರೆ ಯಾವ ಮಾನದಂಡಲ್ಲಿ ಹೋಗಿದ್ದೀರಪ್ಪ ನೀವು? ಎಲ್ಲಿ ಹೋಗಿದ್ದೀರಿ ನೀವು? ಹುಡುಗಾಟ ಆಡ್ತೀರಾ ನೀವು? ಆ ಧೈರ್ಯ ಇದ್ರೆ ನಿಜವಾದ ರೈತರಿಗೆ ಏನಾರ ಮಂಜೂರು ಚೀಟಿ ಕೊಟ್ಟು
ಅನ್ನೋದನ್ನ ಇವತ್ತು ಎಚ್ಚೆತ್ಕೊಂಡು ಇನ್ನು ಮುಂದೆ ನೀವೇನ್ ಕೆಲಸ ಮಾಡ್ತಾ ಇದೀರಿ, ನಿಷ್ಠಾಯುತವಾಗಿ ಕೆಲಸ ಮಾಡ್ಬೇಕಾಗತ್ತೆ. ಆಮೇಲೆ ಪ್ರಾಮಾಣಿಕವಾಗಿ ನೀವು ಸ್ಪಾಟ್ ನೀವು ಡಿಸೈಡ್ ಮಾಡಿ, ADLR, DDLR, tahsildar, ದಂಡಾಧಿಕಾರಿ, ನಿಮ್ ಕೆಲಸ ಏನಿದೆ ಸರ್ವೇಯರ್ಗೆ, ADLR ಹೇಳ್ಬೇಕು. ಹೋಗಿ ಅಲ್ಲಿ ಏನಿದೆ ಅದ್ರ ಪ್ರಕಾರವಾಗಿ ಅಳತೆ ಮಾಡಿ, ಏನೇನ್ ಸಮಾನ ಭಾಗವಾಗಿ ಏನೇನ್ ಬರ್ತದೆ ಆ ರೈತನಿಗೆ ಅದನ್ನ ಕರೆಕ್ಟ್ ಆಗಿ ಇದು ಮಾಡಿ ಅದನ್ನ ಕೊಡುವಂತ ಕೆಲಸಗಳನ್ನ ಮಾಡಿ. ಇನ್ ಮುಂದೆ ಈ ರೀತಿ ರೈತರು ಬರ್ತಾರೆ ಇವತ್ತು ಅಂತ ಹೇಳಿ ತಿಳಿದ ತಕ್ಷಣ ಉಪ ಆಯುಕ್ತರು ಇವತ್ತು, ಅಸಿಸ್ಟೆಂಟ್ ಕಮಿಷನರ್ ಇವತ್ತು ಎಲ್ಲೋ ಪಕ್ಕದ ಚಾಮರಾಜನಗರ DC ಅವರು ಮೀಟಿಂಗ್ ಕರೆದಿದ್ದಾರೆ, ರೆಸಾರ್ಟ್ ನಲ್ಲಿ ಮೀಟಿಂಗ್ ಕರೆದಿದ್ದಾರೆ ಅಂತ ಹೇಳಿ ಒಳಗಡೆಯಿಂದ ಮ್ಯಾನೇಜರ್ ಫೋನ್ ಮಾಡ್ತಾರೆ ನಮ್ಮ ಜಿಲ್ಲಾ ಅಧ್ಯಕ್ಷ ಕೃಷ್ಣೇಗೌಡರಿಗೆ. ಅಲ್ಲಿ ಒಬ್ಬ ರೈತನ ಗೋಳು ಇವತ್ತು 300 ಚಿಲ್ಲರೆ ಎಕರೆ ಇರ್ತಕ್ಕಂತ ಜಾಗಕ್ಕೆ ಎಷ್ಟು ಜನ ರೈತರು ನೊಂದಿದ್ದಾರೆ, ಎಷ್ಟು ಜನ ಬರ್ತಾ ಇದ್ದಾರೆ. ನೀವೆಲ್ಲ ಹೋಗಿ ರೆಸಾರ್ಟ್ ನಲ್ಲಿ ಮೋಜು ಮಸ್ತಿ ಮಾಡಿ ಮೀಟಿಂಗ್ ಮಾಡಕ್ಕೆ ರೆಸಾರ್ಟ್ ಅಲ್ಲಿ ಮೀಟಿಂಗ್ ಮಾಡೋದು ಯಾಕೆ? ನಿಮ್ಗೆ ಇಲ್ಲಿ IB ಇಲ್ವಾ?
IB ಇಲ್ವೇನ್ರಿ ತಾಲೂಕಿನಲ್ಲಿ? ನಾವೇನಲ್ಲಿ ನಿಮ್ಮ IB ನೀವು ಎಲ್ಲಿ ಮೀಟಿಂಗ್ ಮಾಡ್ತೀರ ಅಲ್ಲಿಗೆ ಬಂದ್ಬಿಡ್ತೀವ ನಾವು? ಬರಕ್ಕಾಗತ್ತೆ? ಮುಗಿಸ್ಕೊಂಡೇನೋ ಬರ್ಬೇಕು ತಾನೆ ಮೀಟಿಂಗ್. ರೆಸಾರ್ಟ್ ನೆಪದಲ್ಲಿ DC ಅವರು ಕರೆದಿದ್ದಾರೆ ಅಂತ ನೆಪ ಮಾಡ್ಕೊಂಡು ನೀವು ಕದ್ದೊಯ್ದಿದ್ದೀರಿ. ರೈತರು ಬಂದ ತಕ್ಷಣ ನೀವು ಕದ್ದೊಯ್ದಿದ್ದೀರಿ ಅಂತಂದ್ರೆ ನಿಮ್ಮಲ್ಲಿ ಏನೋ ಲೋಪ ಇದೆ, ನೀವು ಇದರಲ್ಲಿ ನಿಜವಾಗೂ ಏನೋ ಪಾತ್ರ ಇದೆ, ನೀವು ಇದರಲ್ಲಿ ಏನೋ ಒಂದು ಷಡ್ಯಂತ್ರ ರೂಪಿಸಿದಿರಿ. ಹಾಗಾಗಿ ನೀವು ಅದೇನು ತೀರ್ಮಾನ ತೆಗಿತೀರೋ ಏನೋ ಗೊತ್ತಿಲ್ಲ ನಮಗೆ. ಇದು ನಮ್ಮ ಚಳುವಳಿ, ನಿರಂತರವಾದ ಚಳುವಳಿ. ಏನು ನಾವು ಇವತ್ತು ಏನಿವತ್ತು 50, 53, 57 ಆಗ್ತದೆ ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರ ಅಲ್ಲಪುರ ಮಂಜೇಗೌಡರು, ನಾವು, ನಮ್ಮ ಎಲ್ಲ ನನ್ನ ರೈತ ಬಂಧುಗಳು ಚಿಕ್ಕಮಗಳೂರು ಜಿಲ್ಲೆಯಿಂದ 360 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ನಾವು ರೈತರಿಗೆ ನ್ಯಾಯ ಕೊಡ್ಬೇಕಂತೇಳಿ ನಾವು ರಾಜ್ಯಾಧ್ಯಕ್ಷರು ಅಲ್ಲಪುರ ಮಂಜೇಗೌಡರು, ನಾವು ಮತ್ತೆ ನಮ್ಮ ರಾಜ್ಯದ ಎಲ್ಲ ರೈತರು ನಡ್ಕೊಂಡು ಎರಡು ಹಸುಗಳು ಜೊತೆ ಎರಡು ಕರುಗಳು, ಆ ಗೋಮಾತೆಗಳ ಆಶೀರ್ವಾದ ಇವತ್ತು ಒಂದು ಹೋರಾಟಕ್ಕೆ ಯಶಸ್ವಿ ಸಿಕ್ಕಿದೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ಗೆಲುವು. ಇಷ್ಟು ದಿವಸ ಫಾರಂ ನಂಬರ್ 50, 53, 57 ಆಗಿರೋರ್ಗೆ ಅಲ್ಲಿಂದ ಇಷ್ಟು ದೂರ, ಇಲ್ಲಿಂದ ಅಷ್ಟು ದೂರ, 18 ಕಿಲೋಮೀಟರ್ ವ್ಯಾಪ್ತಿ, 15 ಕಿಲೋಮೀಟರ್ ವ್ಯಾಪ್ತಿ ಅಂತೇಳಿ ಇವತ್ತು ಎಲ್ಲಿದೆ ವ್ಯಾಪ್ತಿ? ಇದೇನ್ರಿ ಇದೆಯಾ ವ್ಯಾಪ್ತಿ? ವ್ಯಾಪ್ತಿ ಇಲ್ಲ. ಯಾರು ಹಾಕಿದ್ದಾರೆ ಇವತ್ತು ಅವನಿಗೆ ಖಾತೆ ಆಗುವಂತ ಕನ್ಸು ಕಟ್ಕೊಂಡಿದ್ದ, ಮಳೆ ಬರ್ಲಿಲ್ಲ ಅಂತೇಳಿ ಆಕಾಶ ನೋಡ್ಕೊಂಡು ಮಳೆ ಬಿಟ್ಟು ಅಂತಂದ್ರೆ, ನೀರ್ ಬಂತು ಅಂದ್ರೆ ರೈತನಿಗೆಂತ ಖುಷಿ ಆಗ್ತದೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಇವತ್ತು ಖುಷಿ ತಂದಿದ್ದು ನಮ್ಮ ರೈತ ಸಂಘಟನೆಯಿಂದ ಇವತ್ತು ರೈತರಿಗೆ ಖುಷಿ ತಂದ್ಕೊಟ್ಟಿರ್ತಕ್ಕಂಥ ವಿಷಯ. ಇಲ್ಲ ಅಂತಂದ್ರು ಈ ಪಾದಯಾತ್ರೆ ನಾವೇನೋ ಮಾಡ್ಕೊಂಡು ಜಿಲ್ಲಾ ನಮ್ಮ ಸರ್ಕಾರಕ್ಕೆ ಕೊಟ್ವಿ, ರಾಜ್ಯಪಾಲರು ಕೊಟ್ವಿ, ದಯಾ ಮರಣ ಕೊಟ್ಬಿಡಿ ಸ್ವಾಮಿ, ದಯಾ ಮರಣ ಕೊಟ್ಬಿಡಿ, ನಾವು ಅಲ್ದು ಅಲ್ದು ಸಾಕಾಗಿದೆ, ನಾನು ಉಳುಮೆ ಮಾಡ್ಕೊಂಡು ಹಾಕೊಂಡಿದೀವಿ, ನಮ್ ಗೋವುಗಳಿಗೆಲ್ಲ ಒಂದೇನೋ ಒಂದು ಜಾಗ ಮೇಯೋದಕ್ಕೆ ಒಂದು ಮೀಸಲಿಡಿ, ಇದೆಲ್ಲ ಆಗ್ಬೇಕು, ರೈತರು ಒದ್ದಾಡ್ತಾ ಇದ್ದಾರೆ ಅಂತೇಳಿ. ಹಂಗಾಗಿ ಇವತ್ತೆಲ್ಲ ಮಂಜೇಗೌಡರ ಒಂದು ಹೋರಾಟ ನಮ್ಮ ಮೋದೂರ್ ಮಹೇಶ್ ಅಣ್ಣವ್ರು ಹೇಳ್ತಾ ಇದ್ರು ಗಟ್ಟಿಯಾದವರಿಂದ ಅವ್ರು ಏನನ್ನೋ ಒಂದು ನಮ್ಮ ತೀರ್ಮಾನ ತಗೊಂಡು ಗೌಡ್ರೆ ನೀವು ಬನ್ನಿ ಅಂತಂದ್ರೆ ನಾವು ಅವ್ರ ಹಿಂದೆ ಇರ್ತೀವಿ. ಹಾಗೆ ಇವತ್ತು ಇದು ಅಷ್ಟೇನೆ, ಇದು ಏನೋ ಲೆಕ್ಕ ಏನಿಲ್ಲ, ಇದು ಆಗ್ಲೇಬೇಕು. ಏನ್ ಪಂಚಾಯತಿಗೆ 4 ಎಕರೆ ಚಿಲ್ಲರೆ 4 ಎಕರೆ ಇದೆ, ಪಂಚಾಯತಿಗೆ ಆಗ್ಬೇಕು. ಪಂಚಾಯತಿ ಜಮೀನಲ್ಲಿ ಯಾರಿಗಾದ್ರೂ ಗ್ರಾಂಟ್ ಆಗಿದೆ ಅದನ್ನ ವಜಾಗೊಳಿಸ್ಬೇಕು. ಅದನ್ನ ಪಂಚಾಯತಿ ಏನೇನು ಆ ಸುತ್ತಮುತ್ತ ಪಂಚಾಯತಿ ಮತ್ತೆ ಆ ತಾಲೂಕ್ ಸಂಬಂಧಪಟ್ಟವ್ರಿಗೆ ಆಗ್ಬೇಕದು. ಮನೆಗಳಿಗೆ ವಸತಿಗಳು ಇವತ್ತು ಮನೆಗಳಲ್ಲಿ ಜಾಗ ಇಲ್ಲ, ಇರೋವನ್ನೆಲ್ಲ ಚಿಕ್ಕ ಚಿಕ್ಕದಾಗಿದೆ. ಮೊದ್ಲು ಒಟ್ಟು ಕುಟುಂಬ ಇದ್ದಾಗ ವಿಶಾಲ ದೊಡ್ಡದಾಗಿತ್ತು. ಅಣ್ಣ ತಮ್ಮ ಭಾಗ ಆದ್ಮೇಲೆ ಒಬ್ರಿಗೊಬ್ರು ಒಬ್ರಿಗೊಬ್ರು 2 ಭಾಗ ಆಯ್ತು, 4 ಭಾಗ ಆಯ್ತು, ಇವತ್ತು 6 ಭಾಗ 10 ಭಾಗಗಳು ಹಾಕೊಂಡು ಇವತ್ತು ಬರೀ ಚಿಕ್ಕ ಚಿಕ್ಕ ಜಾಗಗಳಿದ್ದಾವೆ. ಆಮೇಲೆ ಇನ್ನ ಯಾರು ನಾನು ಕೇಳ್ಪಟ್ಟೆ, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳಿದ್ರು, ಜಿಲ್ಲಾ ನಮ್ಮ ಹುಣಸೂರು ತಾಲೂಕಿನ ಉಪಾಧ್ಯಕ್ಷರು, 3,000 ಎಕರೆ ಇದೆಯಂತೆ. 3,000 ಎಕರೆಗೆ 12,000 ಸಾಗುವಳಿ ಕೊಟ್ಟಿದ್ದಾರಂತೆ. ಸುಮ್ಮನೆ ಒಂದು ಮಾಹಿತಿ ಇದೆ, ಇನ್ನೆಷ್ಟು ಕೊಟ್ಟಿದ್ದಾರೋ ನನಗಂತೂ ಗೊತ್ತಿಲ್ಲ. 3,000ಕ್ಕೆ 7,000 ಚಿಲ್ಲರೆ, 1 to double. ಇನ್ನೆಷ್ಟು ಕಣ್ಣೊರ್ಸೋ ಕೆಲಸ ಮಾಡಿ 30,000 ಕೊಟ್ಟವರು 50,000 ಕೊಟ್ಟವರು, 30,000 50,000 ಕೊಟ್ಕೊಂಡು ಅಲ್ಲೇನಾದ್ರೂ ರೈತರಿಗೆ ಏನನ್ನ ಕಟ್ಬೇಕು ಅನ್ಕೊಂಡಿದ್ದೀರಾ? ನಾವ್ ಹೇಳ್ಬೇಕಾದ್ರೆ ನಮ್ಮ ಭಾಷೆಯಲ್ಲಿ ರೀ, ನಿಮ್ಮಂತ ಭ್ರಷ್ಟ ಅಧಿಕಾರಿಗಳಿಗೆ ಅದನ್ನ ಕಟ್ಕೊಡ್ತೀವಿ ನಾವು. ನಿಮ್ಮಂತ ಅಧಿಕಾರಿಗಳಿಗೆ, ರೈತರ ಮೇಲೆ ಚೆಲ್ಲಾಟ ಆಡೋರ್ಗೆ 6 ಅಡಿ 3 ಅಡಿ ಬೇಕಾದ್ರೆ ನಿಮ್ಮ ಹೆಸರುಗಳು ಹೇಳ್ಬಿಡಿ, ಇವತ್ತೇ ನಾವು ಬುಕ್ ಮಾಡ್ಬಿಡ್ತೀವಿ, ನಾವು ರೈತರು ಕೊಂಡು ನಿಮ್ಗೆ ಕೊಡ್ತೀವಿ 6 ಅಡಿ 3 ಅಡಿಗೆ, ನನಗಿಲ್ಲಿ ಬೇಕು ಅಂತ ಕೇಳಿ ನಿಮ್ಮ ಹೆಸರು ಬರ್ಸ್ತೀವಿ. ಇಂಥ ರೈತರ ಮೇಲೆ ಚೆಲ್ಲಾಟ ಆಡಕ್ ಹೋಗ್ಬೇಡಿ. ಅರಳಾಪುರ ಮಂಜೇಗೌಡರು ಇವತ್ತು ನಾವೇನ್ ಬಂದಿರೋ ರಾಜ್ಯಾಧ್ಯಕ್ಷರು ಒಂದೆರಡು ಮಾತುಗಳನ್ನ ಹಾಡ್ಬೇಕು ಅಂತ ಹೇಳಿ ಒಂದು ವಿಚಾರಗಳನ್ನ ತಿಳಿಸ್ಬೇಕು, ಹೋರಾಟದ ಬಗ್ಗೆ ಹೇಗೆ ಮುಂದೆ ನಾವು ತಗೋಬೇಕು ಅಂತ ಹೇಳಿ ತೀರ್ಮಾನ ತಗೊಳ್ಳೋಣ. ಅರಳಾಪುರ ಮಂಜೇಗೌಡರು ಒಂದು ಹೇಳು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ, ಅನ್ನದಾತನಿಗೆ, ರೈತ ಮಕ್ಕಳಿಗೆ.
ಹೆಚ್ಚಕ್ಕೆ ಶಿವರಾತ್ರಿ 13ಕ್ಕೆ 12ಕ್ಕೆ ಬಳ್ಳಾರಿಯಲ್ಲಿ 150 ಜನ ಕೇಸಾಗಿದೆ. ಸರ್ಕಾರ ವಾಪಸ್ ಸ್ಥಳಕ್ಕೆ ಕರೆದಿದೆ. ಅರ್ಥ ಆಯ್ತಲ್ಲ? ಶಿವರಾತ್ರಿ ಹಬ್ಬ ಬರುತ್ತೆ, ಅದು ಆಯ್ತು.
ನಮ್ಮ ಸರ್ಕಾರ ಕರೆದಿದ್ದಾರೆ,
ಅಧ್ಯಕ್ಷರೇ, ತಹಸೀಲ್ದಾರ್ ಮೇಡಮ್ ಈಗ ಖುದ್ದು ಬರ್ತಾರೆ ಇವಾಗ.
ಇಲ್ಲ ಸರ್ಕಾರನೇ ಕರೆದಿದೆ.
ಅಧ್ಯಕ್ಷ
ಏನ್ ಬಜೆಟ್ ನಾವು ಇದು ಮಾಡ್ತೀವಿ ಅಂದಾಗ ಒಂದು ಅವಕಾಶ ಕೊಟ್ಟು ಗೌರವ ಕರ್ತಾರೆ. ಅಲ್ಲಿ ಇರ್ತೀವಿ, ಯಾಕೆಂದ್ರೆ ಎಲ್ಲ ಇರ್ತೀವಿ.
ಅಧ್ಯಕ್ಷ, ಈಗಲೂ ಏನಿಲ್ಲ, ಕಾಲಾವಕಾಶ ಇಲ್ಲ. ತಹಸೀಲ್ದಾರ್ ಅವರು ಇವಾಗ ಬರಕ್.
ಏನ್ ಸುಮ್ಮನೆ, ಏ ಸುಮ್ಮನೆ ಗಂಟೆ
ಸ್ವಲ್ಪ
ಇದು ಮಾಡ್ತಾರೆ.
ತರಿಸ್ಕೊಂಡ್ರಪ್ಪ ಗಂಟೆನ.
10ನೇ ತಾರೀಕು ಕೇಳ್ತಾ ಇದ್ದಾರೆ, ಕೇಳಿ.
ಏ ತಡ್ರಿ, ಏ ಅಪ್ಪ,
ಈಗ ಬಂದು ಏನು ಅವರು ಒಂದ್ಸತಿ ಮೀಟ್ ಮಾಡ್ತಾರೆ.
ಏ ಗಿರೀಶ್, ತಹಸೀಲ್ದಾರ್ ಬರ್ತಾರೆ ಇಲ್ಲಿ ಮಾತಾಡ್ತಾರ ಅಂತಾರೆ. ಈಗ ಗಂಟೆ ಸಮೇತ ಬರಂಗಿಲ್ಲ, ಕಂದಿ ಕಟ್ಟಿ ಗಂಟೆ ಎಲ್ಲ ತರ್ಬೇಕಪ್ಪ.
ಮತ್ತೆ ಅವರೆಲ್ಲ ತರ್ಬೇಕು.
ಈಗ ಹೇಳ್ತಿರೋದವ್ರು ಎಲ್ಲ ಹೊಂಚ್ಕೊಂಬಲ್ಲಿ ಅಂತ
ಮತ್ತೆ ಟೈಮ್ ಕೊಡ್ಬೇಕು, ಅದಕ್ಕೆ ಯೋಚನೆ ಮಾಡಕ್ಕೆ.
ಅರ್ಥ ಆಯ್ತಾರಪ್ಪ ನಿಮ್ಗೆಲ್ಲ?
ಈಗ ಕರೆದು ಮಾತಾಡಿ ಹೋಗ್ತಾರೆ.
ಇರ್ಬೋದು, ಅಧಿಕಾರಿಗಳು ಇತ್ತು ಅಂದ್ರೆ ರೈತರದ್ದು ಇಂಪಾರ್ಟೆಂಟ್ ಮೀಟಿಂಗ್ ಗೊತ್ತಿದೆ ಅವ್ರಿಗೂ. ಎಲ್ಲ ನೀವೇ ಮಾತಾಡ್ಬಿಟ್ರೆ ನೋಡ್ರಿ. 10, 12, 13 ಸರ್ಕಾರ ಕರೆದಿದ್ರೆ ಮಾತಾಡಕ್ಕೆ.
13.
13.
10, 11, 12, 13.
10ರಿಂದ ಹೋದ್ರೆ 3 ದಿವಸ ಮುಗಿಯೋದು. ಯಾಕೆಂದ್ರೆ ಒಂದು KMF ಕಬ್ಬಿಂದು ಇದೆಲ್ಲ ಮಾತುಕತೆ ಬಂದಿದೆ
ಅಂದ್ರೆ ನೀವು 13ನೇ ತಾರೀಕಂತೂ ಅಲ್ಲಿ ಇರ್ತೀರಿ.
ಅಲ್ಲಿ. ನೀವು ಸರ್ಕಾರ ಕರೆದ್ರೆ 15 ಹಬ್ಬ ಏ ನಿತ್ಯ ಇರ್ತಾರೆ ಪಾಪ, ಸುರಾಜ್ ಮಾಡಿ ಎಲ್ಲ ನಮ್ಮವರೆಲ್ಲ ನಡಿಬೇಕಲ್ಲಪ್ಪ, ಅಲ್ಲಿದ್ದೇವೆ ನಮ್ಮವರು.
ನನ್ನ ಎಲ್ಲ ಒಕ್ಕೂಟದ ಎಲ್ಲ ಅಧ್ಯಕ್ಷರುಗಳಿಗೆ ಮತ್ತು ಪದಾಧಿಕಾರಿಗಳು, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳಿಗೆ, ಜಿಲ್ಲಾ ಸಮಿತಿಯವರಿಗೆ, ರಾಜ್ಯ ಸಮಿತಿಯವರಿಗೆ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತಿನ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಣ್ಣದಾಗಿ ಒಂದು ಮಾತಾಡ್ತೀನಿ. HD ಕೋಟೆ ತಾಲೂಕಿನ ತಹಸೀಲ್ದಾರರು ಅಲ್ಲಿಗೆ ಎಷ್ಟೊಂದು ತಹಸೀಲ್ದಾರ್ ಬಂದವ್ರೆ, ಆದರೆ ಇಷ್ಟೊಂದು ಜಡ್ಡಿಡ್ದು ಕೀಳು ಮಟ್ಟದಲ್ಲಿ ಇರೋಂಥ ತಹಸೀಲ್ದಾರ ನಾನು 50 ವರ್ಷದ ಅನುಭವದಿಂದ ನೋಡಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಮ್ಮ ಯದುಗಿರಿ ಸರ್ ಫೋನ್ ಮಾಡ್ತಾವ್ರೆ, SC manager madam, Chamarajanagar ಜಿಲ್ಲೆಯಲ್ಲಿ ರೆಸಾರ್ಟ್ ಮೀಟಿಂಗ್ ಯಾವ್ದೋ ಮೀಟಿಂಗ್ ಅಲ್ಲ ಅವ್ರೆ ಅಂತ. ಚಾಮರಾಜನಗರ ಜಿಲ್ಲೆಗೂ ನಮ್ಮ ಮೈಸೂರು ಜಿಲ್ಲೆಗೂ ಸಂಬಂಧ ಏನು? ಚಾಮರಾಜನಗರ ಜಿಲ್ಲೆಗೆ ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ? ಇಲ್ಲಿ ತಹಸೀಲ್ದಾರರು ಅಲ್ಲಿಗೆ ಯಾಕೆ ಹೋಗ್ಬೇಕು? ಇಲ್ಲಿ ಮೈಸೂರು ಜಿಲ್ಲೆಯವರು ನಮ್ಮ ಯುವ ರಾಜ್ಯ ಅಧ್ಯಕ್ಷರಾದಂತ ವಿನೋದ್ ಕುಮಾರ್ ಗೌಡ್ರು ರೈತರ ಪರವಾಗಿ ಬೆಂಗಳೂರಿಂದ ಇಲ್ಲಿ ಬಂದವ್ರೆ. ಹುಣಸೂರು ತಾಲೂಕಿನ ಉಪವಿಭಾಗಾಧಿಕಾರಿಗಳು 4 ತಾಲೂಕಿಗೆ ಸೀಮಿತವಾದಂತ ಜನ. ಚಾಮರಾಜನಗರದಲ್ಲಿ ಏನ್ರಿ ಮೀಟಿಂಗು?
ಏನ್ ಅರ್ಥ ಇದು? HD ಕೋಟೆ ತಾಲೂಕಿನ ತಹಸೀಲ್ದಾರ್ ಒಂದು ಮನವಿ ಕೊಟ್ಟವ್ರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ನಾಚಿಕೆಗೇಡಿನ ಕೆಲಸ. ಅವ್ನ್ ಮಾಡಿರೋದೇ ಕಳ್ತನ, ಅವ್ನ್ ಮಾಡ್ತಾ ಕಳ್ತನ. ಯಾಕೆ ರಾಜಕೀಯ ಕೈಗೊಂಬೆ ಆಗಿ ಆಟ ಆಡ್ತಾವನೆ? ಏಕೋಚನದಲ್ಲಿ ಮಾತಾಡ್ತೀನಿ ನಾನು. ಅಲ್ಲಾಲೆ DCಗೆ ಮನವಿ ಕೊಟ್ಟವ್ರೆ, ನನಗೆ ರೈತರು ದುಂಬಗಾಲ ಹಾಕ್ತಾರೆ, ಮೇಲ್ ಬೀಳ್ತಾರೆ, ಗಲಾಟೆ ಆಯ್ತದೆ, ನನಗೆ ಏನಾದದು ಅಂತ ರಕ್ಷಣೆ ಕೊಡಿ ಅಂತ. ಒಬ್ಬ ತಹಸೀಲ್ದಾರ್, ತಾಲೂಕ್ ದಂಡಾಧಿಕಾರಿ DC ಅವ್ರಿಗೆ ಮನವಿ ಕೊಡ್ಬೇಕಾ? ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಯಾಕ್ರಿ ಮನವಿ ಕೊಡ್ಬೇಕು? ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ. ಹುಣಸೂರು ತಾಲೂಕು ಹೊಡೆದ್ಬಿಟ್ಟಾರು ನಾಳೆ ಅಂತ ಹೇಳವ್ನೆ. ಹುಣಸೂರು ತಾಲೂಕಿನ ಜನ ಹೊಡೆಯೋದಿಲ್ಲ. HD ಕೋಟೆ ತಾಲೂಕಲ್ಲಿ ನೀವು ರೆಸಾರ್ಟ್ ಮಾಡಿದಿರಲ್ಲ, ನೀವು ದುಡಿಸ್ಕೊಂಡು ದುಡಿಸ್ಕೊಂಡು ಕಳ್ತನವ. ಕೇಳ ಬಾರ್ಡ್ರ, ಗಡಿ ಬಾರ್ಡ್ರ, ಬರ್ಗಿ ತವಳಿಂದ ಹಿಡಿದು ಗುಂಡ್ಲುಪೇಟೆ ತಾಲೂಕಿನಿಂದ ಹಿಡಿದು ಎಲ್ಲೆಲ್ಲಿ ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ, ರೈತರು ಸಿಗಿತಿದ್ದಾರೆ. ನಮ್ಮ ತಾಲೂಕಿಂದ ಬಂದು ನಿಮ್ಗೆ ಹೊಡಿಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿ ತಾಲೂಕಿನವ್ರೆ ನಿಮ್ಗೆ ತಹಸೀಲ್ದಾರ್ ಅನ್ನೋದು ಕಾಣಿದ್ರೆ ಹೊಡೆದು ಕಳಿಸ್ತಾರೆ. ಇದು ಎರಡು ಮಾತಿಲ್ಲ, ನಾನು ಹೇಳೋದ್ರಲ್ಲಿ ತಿಳ್ಕೊಬಿಡಿ. ಆಗ ನೀವು ನಾಚಿಗೆಟ್ಟಿ ತಾಲೂಕು ಬಿಟ್ಟು ಹೋಗೋದ್ರೊಳಗೆ ಮರ್ಯಾದೆಯಿಂದ ನಮ್ಮ ಕೆಲಸವನ್ನು ಸರಿಪಡಿಸ್ಬಿಟ್ಟು ನೀವು ರೀಸನ್ ತಗೊಂಡೋಗಿ ಬೇರೆ ತಾಲೂಕಿಗೆ. ಅಲ್ಲಿವರೆಗೆ ನಾವು ಚಳವಳಿ ಮಾಡೋದ್ ಬಿಡೋದಿಲ್ಲ. ನಿಮ್ ದರ್ಖಾಸ್ತ್ ಕಮಿಟಿಲಿ ಇರೋರೇ ಕಳ್ಳರು. ಆ ದರ್ಖಾಸ್ತ್ ಕಮಿಟಿ ಡೈರೆಕ್ಟರ್ ಕೇಳ್ತಾನೆ, 420 ನಿಮ್ಮ ಅಪ್ಪನ ಕೊಟ್ಟಿಯಾ ಅಂತ ಕೇಳ್ತಾನೆ. ಯಾವನೋ ಕೆಂಡಗಣ್ಣ ಅಂತ ಕೆಲವರು.